ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸಾರಿ, ನನಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿ ಮಾಡಿ ಅದೇ ರೂಢಿ ಆಗ್ಬಿಟ್ಟಿದೆ. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ನಿಮಗೆ ಇಂಪಾರ್ಟೆಂಟ್ ಅಪ್ಡೇಟ್ ಜೊತೆಗೆ ಬಂದಿದ್ದೇನೆ. ಎಸ್, ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತಂದರೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಫಸ್ಟು ವಿಡಿಯೋ ಯಾವ್ದು ಬಗ್ಗೆ ಇದೆ, ಯಾವ್ದು ಕಂಟೆಂಟು, ಯಾವುದು ರಿಲೇಟೆಡ್ ಅಂತ ಹೇಳ್ತೀನಿ ನೋಡಿ. ಇವತ್ತು ಬಂದುಬಿಟ್ಟು ವಿಡಿಯೋ ಯಾವುದಪ್ಪ ಅಂತಂದರೆ, ಮುಂಬರುವ ಹೊಸ ಗ್ಯಾರಂಟಿಗಳು ಯಾವ್ಯಾವು, ಏನೇನು, ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅಂತ ಎಲ್ಲ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿ, ಎಸ್, ನಾನು ಏನು ಹೇಳಬೇಕು ಅಂದರೆ ನಿಮಗೆ ನೆನಪಿರಲ್ಲ. ಸೊ ಹಾಗಾಗಿ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble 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 request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ hearty thank you so much. ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಗೌರ್ಮೆಂಟ್ ಸವಲತ್ತುಗಳಾಗಲಿ ಬಿಟ್ಟರೆ ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸು ಫಸ್ಟ್ ನೀವುಗಳೆಲ್ಲ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ನಾನು ಫಸ್ಟು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಅದಕ್ಕೆ ಹೇಳ್ತಾ ಇರೋದು. ಯಾಕಂದರೆ ಅದು ಹಿಟ್ ಮಾಡಿ ಇಟ್ಕೊಂಡ್ರೆ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ ಅದಕ್ಕೆ. ಹಾಗೆಯೇ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದ್ರು ದುಡ್ಡಂತ ಏನು ಹತ್ತಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ನೋಡಿ. ನಾನು ನನ್ನ ಅನಲೈಟಿಕ್ಸಲ್ಲಿ ಚೆಕ್ ಮಾಡ್ತಾ ಇರ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸೊ ಹಾಗೆ humble request, kindly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ಎಲ್ಲಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಎಂಡಲ್ಲಿ, ಫಸ್ಟಲ್ಲಿ, ಮಿಡಲಲ್ಲಿ ಹೇಳೋಕ್ಕಾಗಲ್ಲ. ಓಕೆನಾ? ಬನ್ನಿ, ಇವತ್ತು ಬಂದ್ಬಿಟ್ಟು ಮತ್ತೆ ಮುಂಬರುವ 5 ಗ್ಯಾರಂಟಿಗಳು ಯಾವ್ಯಾವು, ಏನೇನು, ಎಷ್ಟೆಷ್ಟು ಬರುತ್ತೆ ಅಂತ ಡೀಟೇಲಾಗಿ ತಿಳಿಸ್ತೀನಿ. ತುಂಬ ಜನ ತುಂಬ ಕನ್ಫ್ಯೂಷನ್ಸ್ ಇದೆ. ಓಕೆನಾ? ಮತ್ತೆ ಮಹಿಳೆಯರಿಗೆ 1 ಲಕ್ಷ ಕೊಡ್ತಾರಂತೆ ಕಾಂಗ್ರೆಸ್ ಸರ್ಕಾರ ಬಂದರೆ, ಅದು ನಿಜಾನಾ? ಎಸ್, ಅವರು 1 ಲಕ್ಷ ಗ್ಯಾರಂಟಿ ಹೇಳಿದ್ದಾರೆ. ಓಕೆನಾ? 1 ಲಕ್ಷ ಗ್ಯಾರಂಟಿ ಕೊಡ್ತೀವಿ, ಒಂದು ಬಡ ಮಹಿಳೆಯರಿಗೆ 1 ಲಕ್ಷ ಅಂತ ಗ್ಯಾರಂಟಿ ಪಕ್ಕಾ ಹೇಳಿದ್ದಾರೆ. ಬಟ್ ಅದು ಹೇಗೆ, ಅದು ನೀವು ಅಪ್ಲೈ ಮಾಡಬೇಕಾ, ನಾವು ಅಪ್ಲೈ ಮಾಡಬೇಕಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಬಟ್ ಅದು ಅಪ್ಲೈ ಮಾಡೋ ಹಾಗೇನಿಲ್ಲ. ಜಸ್ಟ್ ಗೃಹಲಕ್ಷ್ಮಿ ಯಾರ್ಯಾರಿಗೆ ಬರ್ತಾ ಇದೆ ಅದೇ ಕಂಟಿನ್ಯೂ ಹಾಗೆ ಆಗುತ್ತೆ. ಆಧಾರ್ ಕಾರ್ಡ್ ಥ್ರೂ ಬರುತ್ತೆ. ಆಧಾರ್ ಕಾರ್ಡ್ ಲಿಂಕ್ ಇರೋದ್ರಿಂದ ನಮ್ಮದು ಮಸ್ಟ್ ಆ್ಯಂಡ್ should ನಾವು ಗೃಹಲಕ್ಷ್ಮಿ ಹೇಗೆ ಪ್ರೊಸೀಜರ್ ಮಾಡಿದ್ವೋ ಅದೇ ಥರ ಇದು ಇರುತ್ತೆ. ಆಧಾರ್ ಕಾರ್ಡ್ ಲಿಂಕ್ ಇರಲೇಬೇಕು ಬ್ಯಾಂಕ್ ಅಕೌಂಟ್ಗೆ. ಇನ್ನೂ ಒಂದು ಸುಮಾರು ಒಂದು 10% ಜನಕ್ಕೆ ಇನ್ನೂ ಗೊಂದಲದಲ್ಲೇ ಇದ್ದಾರೆ. ಸೊ ಹಾಗಾಗಿ ಅಂಥವರೆಲ್ಲ ಏನು ಮಾಡಿ, ನಿಮ್ಮದು ಅನ್ನಭಾಗ್ಯ ಹಣ, ಗೃಹಲಕ್ಷ್ಮಿ ಹಣ ಯಾರ್ಯಾರಿಗೆ ಬಂದಿಲ್ವೋ ಅವರೆಲ್ಲ ನೀವೇನು ಮಾಡಿ ಗೊತ್ತಾ, ನೀವು ಒಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ತೀರಿ, ಆವಾಗ ಬರ್ತಾ ಇದೆ. ಇಲ್ಲ ನಿಮ್ಮದು ಯಾವುದು ಇನ್ಆಕ್ಟಿವ್ ಆಧಾರ್ ಇದೆಯೋ, ನೀವು ಸೀಡಿಂಗ್ ಇದೆಯೋ ಅಲ್ವೋ ಅಂತ ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ಸೊ ಹಾಗಾಗಿ ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ನಿಮ್ಮ ಹತ್ತಿರದ ಯಾವುದಾದ್ರೂ ಸೈಬರ್ ಝೋನ್ಗೆ ಹೋಗಿ ನಿಮ್ಮದು ಆಧಾರ್ ಕಾರ್ಡು ಯಾವ ಬ್ಯಾಂಕಿಗೆ ಲಿಂಕ್ ಇದೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ನಾನು ಬೇಕಾದರೆ ನಿಮಗೆ ಅದ್ರ ಬಗ್ಗೆನೇ ಒಂದು ಡೀಟೇಲ್ ಆಗಿ ಆಮೇಲೆ ಒಂದು ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ ಅಂದ್ಕೊತೀನಿ. ಸೊ ಹಾಗಾಗಿ ನೀವು ಆ ಅಕೌಂಟನ್ನೇ ಇನ್ಆಕ್ಟಿವ್ ಇದ್ರೂ ಅದು ಏನಾಗುತ್ತೆ ಗೊತ್ತಾ, ಅವ್ರು ಆ್ಯಕ್ಟಿವ್ ಮಾಡ್ತಾರೆ. ಅಂದರೆ ನಿಮ್ಮ ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಅಕೌಂಟ್ ನಂಬರ್ ಇದ್ದರೆ ಅಥವಾ ಅದು ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಏನಾದರೂ ಇದ್ದರೆ ಅವ್ರಿಗೆ ಈಸಿ ಆಗುತ್ತೆ ಹುಡ್ಕೋಕ್ಕೆ. ಸೊ ಹಾಗಾಗಿ ನೀವು ಅದೇ ಅಕೌಂಟ್ನ ಮತ್ತೆ ರೀಆಕ್ಟಿವೇಟ್ ಮಾಡ್ಬೋದು. ಸೊ ನಿಮ್ಮ ಹತ್ರ ಅಕೌಂಟ್ ನಂಬರ್ ಇಲ್ಲ, ಬ್ಯಾಂಕ್ ಪಾಸ್ಬುಕ್ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ನಿಮ್ಮದು ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ಅವರು ನಿಮ್ಮ ಆಧಾರ್ ಕಾರ್ಡಿಂದ ನಿಮ್ಮ ಅಕೌಂಟ್ ನಂಬರ್ ತೆಗೆದು ಅದನ್ನೇ ರೀಆಕ್ಟಿವೇಟ್ ಮಾಡಿಕೊಡ್ತಾರೆ. ಸೊ ಇನ್ ಕೇಸ್ ನೀವು ಏನಾದರೂ ಕ್ಲೋಸ್ ಮಾಡಿದ್ದೀರಾ ಅಂದರೆ ಬೇರೆ ಆಪ್ಷನ್ನೇ ಇರಲ್ಲ. ಯಾಕಂದರೆ ಕ್ಲೋಸ್ ಮಾಡಿದಿದ್ರೆ ಅದು ಕ್ಲೋಸ್ ಮಾಡಿದ್ರೇನು ಆಧಾರ್ ಕಾರ್ಡ್ ಅದೇ ಅಕೌಂಟ್ಗೆ ಲಿಂಕ್ ಇರೋದ್ರಿಂದ ಅದು ಆ ಅಕೌಂಟ್ಗೆ ಅಮೌಂಟ್ ಹೋಗ್ತಾ ಇರುತ್ತೆ. ತುಂಬ ಜನದ ಹಾಗೆ ಆಗಿದೆ. ಸೊ ಹಾಗಾಗಿ ಇವಾಗ ಮುನ್ಸೂಚನೆ ನಾನು ಮೊದಲೇ ಕೊಡ್ತಾ ಇದ್ದೀನಿ. ಮುನ್ಸೂಚನೆ ಕೊಡೋಕ್ಕೇನಿದೆ ಇದರಲ್ಲಿ, ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಹೇಗೆ ಹೇಗೆ ಬರ್ತಾ ಇದೆಯೋ ಅದೇ ಥರನೂ ನಿಮಗೆ ಮಹಾಲಕ್ಷ್ಮಿ ಅಮೌಂಟು ಹಾಗೆ ಬರುತ್ತೆ. ಇದು ಗೃಹಲಕ್ಷ್ಮಿ, ಅದು ಮಹಾಲಕ್ಷ್ಮಿ. ಚೆನ್ನಾಗಿದೆ ಅಲ್ವಾ? ಹೆಸರು ಮಾತ್ರ ಸಖತ್ತಾಗಿ ಇಟ್ಟವ್ರೆ. ಸೊ ಹಾಗಾಗಿ ಇದು ಬಂದ್ಬಿಟ್ಟು ನಿಮಗೆ ಹೇಗೆ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ಇನ್ ಕೇಸ್ ಏನಾದರೂ ಕಾಂಗ್ರೆಸ್ ಸರ್ಕಾರ ಇವಾಗ ಮುಂಬರುವ, ಇವಾಗ 26ಗೆ ಇನ್ನೊಂದು 4 ಡೇಸ್ ಅಷ್ಟೇ ಚುನಾವಣೆ ಇದೆ ಅಲ್ಲ, ಆವಾಗ ಏನಾದರೂ ನಿಮಗೆ ಇನ್ ಕೇಸ್ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ಆವಾಗ ನಿಮಗೆ ಏನಾಗುತ್ತೆ ಅಂದರೆ 1 ಲಕ್ಷ ರೂಪಾಯಿ ನಿಮಗೆ ಪ್ರತಿಯೊಂದು ಬಡ ಮಹಿಳೆಗೆ ಅಂದರೆ ಮನೆ ಯಜಮಾನಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ನಾವು. ಅದು ಹೇಗೆ ಅಂತಂದರೆ ರೇಷನ್ ಕಾರ್ಡು ಯಜಮಾನಿಗೆ ಅಂದರೆ BPL card ಯಜಮಾನಿ ಯಾರಿರ್ತಾರೋ ಅವ್ರಿಗೆ ಏನಾಗುತ್ತೆ, ಪ್ರತಿಯೊಂದು ಮಹಿಳೆಯರಿಗೂ 1 ಲಕ್ಷ ಕೊಡ್ತೀವಿ. ಅಂದರೆ ಒಂದು ವರ್ಷಕ್ಕೆ 1 ಲಕ್ಷ ಅಂತ ಅವ್ರೇನು ಕೊಡಲ್ಲ, 8,500 ನಿಮಗೆ ಲೆಕ್ಕ ಹಾಕಿದ್ರೆ, ನಾನು ಕುತ್ಕೊಂಡು ನಿನ್ನೆ ಲೆಕ್ಕ ಹಾಕಿದಾಗ ಈ ಥರ ಬರುತ್ತೆ ರೀ. 8,500 ನಿಮಗೆ ತಿಂಗಳಿಗೆ ಬರುತ್ತೆ. 8,500 ಪ್ಲಸ್ ಇದು 2,000 ಅಂದರೆ ನಿಮಗೆ ತಿಂಗಳಿಗೆ 10,500 ಬರುತ್ತೆ. ಯಾರು ಕೆಲಸಕ್ಕೆ ಹೋಗೋದು ಬೇಡ, ನಾನಂತೂ ಆ 10,000 ಬಂದರೆ ನಿಜ ಕೆಲಸಕ್ಕೆ ಹೋಗಲ್ಲ ನಾನು. ಆ ಥರ ಎಷ್ಟೋ ಜನ ನಮ್ಮ ಆಫೀಸ್ಗೆ ಬರ್ತಿದ್ದಾರೆ. ನಾವು ಏನು ಕ್ಯೂರಿಯಾಸಿಟಿ, ಒಂದು ಮನುಷ್ಯರಿಗೆ ಕ್ಯೂರಿಯಾಸಿಟಿ ಹೆಂಗಿರುತ್ತೆ ನೋಡಿ, ಹಾಗೆ ನಮಗೂ ಕೇಳಬೇಕು ಅನ್ಸುತ್ತೆ ಜನಗಳ ಹತ್ರ. ಕೇಳ್ತೀವಿ ಯಾರಾದರೂ ಬಂದರೆ. ಗಂಡು ಮಕ್ಳಿಗಂತೂ ಕೇಳಲ್ಲ, ಸತ್ಯವಾಗ್ಲೂ ಕೇಳಲ್ಲ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ. ಹೆಣ್ಮಕ್ಳು ಬಂದರೆ ಮೇಡಮ್ ನೀವು ಯಾರಿಗೆ ಓಟ್ ಹಾಕ್ತೀರಾ ಅಂತ ಕೇಳ್ತೀನಿ ನಾನು ಸ್ಪೆಷಲಿ. ನಾನಂತೂ ಹಾಗೆ ಕೇಳೋದು ಜನಗಳ ಹತ್ರ.
ಸೊ ಹಾಗಾಗಿ ಅವ್ರೇನಂತಾರೆ, ನಾವು ಕಾಂಗ್ರೆಸ್ ಅನ್ನ ತಿಂದಿದ್ದೀವಿ, ಸೊ ಹಾಗಾಗಿ ನಾನಂತೂ ಮೈಂಡ್ ಸೆಟ್ ಫುಲ್ಲು ಸೆಟ್ ಮಾಡಿಬಿಟ್ಟಿದ್ದೀನಿ, ನಾನಂತೂ ಕಾಂಗ್ರೆಸ್ಗೆ ಹಾಕೋದು ಅಂತ ಹೇಳಿದ್ದಾರೆ. ಒಬ್ರು ಮೇಡಮ್ ಬಂದಿದ್ರು, ಅವ್ರಿಗೆ ಕೇಳಿದೆ, ಮೇಡಮ್ ಈ ಸಾರಿ ನೀವು ಯಾರಿಗೆ ಹಾಕ್ತೀರಾ ಓಟು ಅಂತ ಕೇಳಿದೆ ನಾನು. ಅವ್ರು ಏನಂದ್ರು ಗೊತ್ತಾ, ನಾನು ಕಾಂಗ್ರೆಸ್ ಸರ್ಕಾರನೇ ನಂಬಿ ನಾನು 50,000 ಸಾಲ ತಗೊಂಡಿದ್ದೀನಿ, 50,000 ಕೊಟ್ಟು ನಾನು ತಾಳಿ ಮಾಡ್ಕೊಂಡಿದ್ದೀನಿ, ಸೊ ಹಾಗಾಗಿ ನಾನು ಓಟ್ ಹಾಕೋದೇ ಕಾಂಗ್ರೆಸ್ಗೆ ಅಂತ ಹೇಳ್ತಾರೆ ನೀಟಾಗಿ. ಸೊ ಹಾಗಾಗಿ ಖುಷಿ ಆಗುತ್ತೆ ಎಲ್ಲರೂ ಹಿಂಗೆ ಬಂದು ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಯಾಕಂದರೆ ಏನೇನೋ ನಂಬಿ, ಆ 2,000ನೇ ನಂಬಿ ಏನೇನೋ ಮಾಡಿದ್ದಾರೆ ಜನ. ಸೊ ಹಾಗಾಗಿ ಇಲ್ಲಿದೆ ನೋಡಿ ಡೀಟೇಲಾಗಿ ಇಷ್ಟು ಇದೆ ಅಷ್ಟೇ. ಮತ್ತು ಹೆಣ್ಮಕ್ಳಿಗೆ ತುಂಬ ಇದೆ, ಹೆಣ್ಮಕ್ಳಿಗೆ ಹಾಸ್ಟೆಲ್ ಮಾಡ್ತಾರಂತೆ, ಮತ್ತು ಕೇಂದ್ರ ಸರ್ಕಾರಕ್ಕೆ 50% ಹೆಣ್ಮಕ್ಳಿಗೆ ಜಾಬ್ ಕೊಡೋ ಥರ, ಆಶಾ ಕಾರ್ಯಕರ್ತೆಯರಿಗೆ ಡಬಲ್ ಸ್ಯಾಲರಿ ಎಲ್ಲ ಹೆಣ್ಮಕ್ಳಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಏನೇನಾಗುತ್ತೋ ನೋಡೋಣ, ಮುಂಬರುವ ಬರಬೇಕು, ಬರುತ್ತೋ ಬರಲ್ವೋ ಅದು ಗೊತ್ತಿಲ್ಲ. ಸೊ ಮತ್ತೆ ಇನ್ನೇನಪ್ಪ ಅಂತಂದರೆ, ಇವಾಗ ಮತ್ತೆ ಹೊಸ ಗ್ಯಾರಂಟಿ, ಇವತ್ತಿಂದ ಮತ್ತೆ ಹೊಸ ಗ್ಯಾರಂಟಿ ತೆಗೆದಿದ್ದಾರೆ. ಅಂತಂದರೆ ಗಂಡು ಮಕ್ಳಿಗೂ ಉಚಿತ ಪಯಣ ಬಸ್ಸಲ್ಲಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಗಂಡು ಮಕ್ಕಳಿಗೆ ಅಂತಂದರೆ ಎಲ್ಲ ಗಂಡು ಮಕ್ಳಿಗೂ ಅಲ್ಲ, ಬರೀ 6 ವರ್ಷ, ಸಾರಿ 6 ವರ್ಷ ಅಂತೀನಿ, 60 ವರ್ಷ ಮೇಲ್ಪಟ್ಟು ಗಂಡಸರಿಗೆ, ಅಂದರೆ ಸೀನಿಯರ್ ಸಿಟಿಸನ್ಸ್ ಏನಿರ್ತಾರೆ ಅವ್ರಿಗೆ ಮಾತ್ರ ಬಸ್ಸಲ್ಲಿ ಉಚಿತ ಪಯಣ. ಇನ್ನು ಮುಂದೆ 60 ವರ್ಷ ಮೇಲ್ಪಟ್ಟು ಯಾರು ಸೀನಿಯರ್ ಸಿಟಿಸನ್ ಇರ್ತಾರೆ ಅವ್ರಿಗೆ ಮಾತ್ರ ಈ ಬಸ್ಸುದು ಫ್ರೀ ಅಂತ ಹೇಳಿದ್ದಾರೆ. ನೋಡೋಣ ಏನೇನಾಗುತ್ತೋ. ನಾನಂತೂ ಫುಲ್ಲು ಕ್ಯೂರಿಯಾಸಿಟಿಯಿಂದ, ಯಾರು ಕಾಯ್ತಾ ಇದ್ದಾರೋ ಬಿಡ್ತಾ ಇದ್ದಾರೋ, ಬಟ್ ನಾನಂತೂ ಫುಲ್ಲು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಬರೋ ಜನಗಳಿಗೆಲ್ಲ ಕೇಳ್ತೀನಿ, ಮೇಡಮ್ ನೀವು ಯಾರಿಗೆ ಓಟ್ ಹಾಕ್ತೀರಾ ಮೇಡಮ್ ನೀವು ಯಾರು? ಯಾಕಂದರೆ ಲಾಸ್ಟ್ವರೆಗೂ ಮೈಂಡು ಯಾವಾಗ ಯಾರ್ದು ಹೆಂಗೆ ಚೇಂಜ್ ಆಗುತ್ತೋ ಗೊತ್ತಾಗಲ್ಲ. ಆಮೇಲೆ ಈ ತಿಂಗಳು ಗೃಹಲಕ್ಷ್ಮಿ ಅಮೌಂಟು ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ 2,000, 10,000, 10,500, 8,500, 1 ಲಕ್ಷ ಅಂತ ಏನೂ ಇಲ್ಲ. 2,000 ಈ ತಿಂಗಳು ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೋ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ಚೆನ್ನಾಗಿ ಅನಿಸ್ತು ಅಂದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಂಗೆ ಗೊತ್ತು ನೀವು ಲೈಕ್ ಮಾಡ್ತೀರಾ, ಡಿಸ್ಲೈಕ್ ಮಾಡಲ್ಲ ಅಂತ. ಸೊ ಹಾಗಾಗಿ ಪ್ಲೀಸ್ I humble request, ನನ್ನ ಚಾನಲ್ಗೆ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ, ನಾನು ನಿಮಗೋಸ್ಕರನೇ ಇಷ್ಟೊಂದು ಕಷ್ಟಪಡ್ತಾ ಇರ್ತೀನಿ. ಬೆಳಗ್ಗೆ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡಿಲ್ಲ, ಇನ್ನೂ ವೀಡಿಯೋ ಮಾಡಿ ಎಡಿಟ್ ಮಾಡಿ ಅಡುಗೆ ಮಾಡ್ಬೇಕು ನಾನು. ಸೊ ಹಾಗಾಗಿ ಪ್ಲೀಸ್ ಇಷ್ಟೊಂದು ಕಷ್ಟ ನಿಮಗೋಸ್ಕರ ಪಡ್ತಾ ಇರ್ತೀನಿ. ಸೊ ಹಾಗಾಗಿ please I humble request, subscribe ಮತ್ತು ಫುಲ್ ವಾಚ್ ಮಾಡಿ ವೀಡಿಯೋನ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.